ನೋಡ್ರಿ, ಕಾನೂನು ತನ್ನ ಕ್ರಮವನ್ನು ಕೈಕೊಳ್ತಾ ಇದೆ. ಕಾನೂನು ತನ್ನ ಕ್ರಮವನ್ನು ಕೈಕೊಳ್ತಾ ಇರುವಂಥ ಸಂದರ್ಭದೊಳಗೆ ಈ ರೀತಿ ಸರ್ ಆಡಳಿತದಾಗಿರುವಂಥ ಒಂದು ಪಕ್ಷ ಈ ರೀತಿ ಹಲ್ಲೆ ಮಾಡೋದು ಸರಿಯಲ್ಲ. ಈಗ ಇತ್ತೀಚೆಗೆ ನಡೆದಂಥ ಯಾವ ಘಟನೆಯಲ್ಲಿಯೂ ಕೂಡ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳಾಗಿದೆ ಹೊರತಾಗಿ ಯಾವುದೇ ಪಾರ್ಟಿಯ ವಿರುದ್ಧ ಪ್ರತಿಭಟನೆ ಆಗಿಲ್ಲ. ಸರ್ಕಾರ ನಿಮ್ಮ ಕೈಯಲ್ಲಿದೆ. ನೀವು ಎಫ್ ಐ ಆರ್ ಯಾಕೆ ಡಿಲೇ ಮಾಡಿದ್ರಿ? ನನಗೆ ಗೊತ್ತಿರೋ ಮಟ್ಟಿಗೆ ಇಪ್ಪತ್ತ ಮೂರನೇ ತಾರೀಕಿನಿಂದ ಹರಿದಾಡ್ಲಿಕ್ಕೆ ಶುರು ಆಯಿತು. ಇಪ್ಪತ್ತೊಂದು ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರ ತನಕ ಏನು ಮಾಡ್ತಾಯಿದ್ದೀರಿ ನೀವು ಸರ್ಕಾರದವರು? ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಯಾಕೆ ಎಫ್ ಐ ಆರ್ ಮಾಡಲಿಲ್ಲ? ಎಫ್ ಐ ಆರ್ ಮಾಡಿ ಎಫ್ ಐ ಆರ್ ಇರೋದ್ರಿಂದ ನೀವು ಹೊರಗೆ ಹೋಗಬಾರ್ದು ಅಂತ ಹೇಳಬೇಕಾಗಿತ್ತು. ನಿಮ್ಮ ಮಾತು ಕೇಳಲಿಲ್ಲ ಅಂದರೆ ಭಾರತ ಸರ್ಕಾರಕ್ಕೆ ಇನ್ಫಾರ್ಮ್ ಮಾಡಬೇಕು. ಏನು ಮಾಡಿದಿರಿ ನೀವು? ನಿನ್ನೆ ಬಂದು ಒಬ್ಬ ಮಾಜಿ ಮುಖ್ಯಮಂತ್ರಿ, ಆ ಮಾಜಿ ಮುಖ್ಯಮಂತ್ರಿಗೆ ಈ ರೀತಿ, ಅದು ಸಾಕಷ್ಟು ಆರೋಗ್ಯದ ತೊಂದರೆ ಇರುವಂಥ ಒಬ್ಬ ವ್ಯಕ್ತಿ ಅವರು ಕುಮಾರಸ್ವಾಮಿಗಳು, ಈ ರೀತಿ ಏಕಾಏಕಿ ನುಗ್ಗುವುದು, ಚಪ್ಪಲಿ ಎಸೆಯುವುದು, ಇದು Congress ಸಿನ ಸಂಸ್ಕೃತಿಯನ್ನು ತೋರಿಸ್ತದೆ. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. Prajwal Revanna ವಿಷಯದಲ್ಲಿ ಅತ್ಯಂತ ಏನು ಕಟ್ಟುನಿಟ್ಟಿನ ಒಂದು ತನಿಖೆ ಆಗಬೇಕು, ಎಲ್ಲ ತನಿಖೆ ಆಗಬೇಕು. ಮತ್ತು ತನಿಖೆಯ ನಂತರ ಸತ್ಯ ಕಂಡು ಬಂದಲ್ಲಿ ಕೋರ್ಟ್ಗಳಿದ್ದಾವೆ, ಅದು ಶಿಕ್ಷೆ ಆಗಲೇಬೇಕು. ಇದ್ರ ಬಗ್ಗೆ ಯಾವ ಪ್ರಶ್ನೆಯೇ ಇಲ್ಲ. ದೇಶದ ನಮ್ಮ ತಾಯಂದಿರು, ಸಹೋದರಿಯರು, ನಮ್ಮ ಹೆಣ್ಣು ಮಕ್ಕಳು, ಇವರ ಬಗ್ಗೆ ಯಾವುದೇ ರೀತಿ ಕಾಂಪ್ರಮೈಸ್ ಅಥವಾ ಯಾರನ್ನೂ ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ. ಆದರೆ Congress ನವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಘಟನೆಯನ್ನು ಬಳಸಿಕೊಳ್ತಾ ಇದ್ದಾರೆ. ಕಠೋರವಾದ ಕಠೋರ ಶಿಕ್ಷೆ ಆಗಲಿದೆ ಸತ್ಯ ಇದ್ದರೆ, ಮತ್ತು ತನಿಖೆ ಅಷ್ಟೇ ಕಠೋರವಾಗಿ ಆಗಲಿ. ಮೇಲ್ನೋಟಕ್ಕೆ ಸಿ ಡಿಗಳು ಬಂದಾವೆ, ಇವು ಭಾಳ ಆಘಾತಕಾರಿ ಇದ್ದಾವೆ. ಇದರ ಬಗ್ಗೆ ಏನು ಯಾವುದೇ ಶಬ್ದದ ಒಂದು ಮಿಕ್ಸ್ ಆ್ಯಂಡ್ ಮಿನ್ಸ್ ಅಂತ ಏನು ಇಂಗ್ಲೀಷ್ದಾಗ ಹೇಳ್ತಾರೆ, ಅದು ಮಾಡಲಾರ್ದೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಇದು ಅತ್ಯಂತ ನಿಂದನೀಯ. ಹಾಗಾಗಿ ತನಿಖೆ ನಡೀತಿರುವಂಥ ಸಂದರ್ಭದಲ್ಲಿ ಈ ರೀತಿ ಒಂದು ಹಿಂಸಾತ್ಮಕ ಪ್ರತಿಭಟನೆ ಮಾಡೋದು, ಅದು ರಕ್ಷಣೆಯನ್ನು ಕೊಡಲಾರದೆ ವ್ಯವಸ್ಥೆ ಮಾಡೋದ್ರ ಸರ್ಕಾರ, ರಾಜ್ಯ ಸರ್ಕಾರ ನೀನು ಸರಿಯಾದ ರಕ್ಷಣೆ ಕೊಟ್ಟಿಲ್ಲ. ಖಾಸಗಿ ಹೋಟೆಲ್ದಲ್ಲಿ ಅವ್ರದ್ದು ಹಾಲ್ದಲ್ಲಿ ಅವ್ರ ಸಭೆ ನಡೀತಾ ಇರಬೇಕು, ಒಳಗೆ ಹೆಂಗೆ ನುಗ್ತಾರೆ ಇವರು?
ಪ್ರತಿಭಟನೆಗೆ ಅನುಮತಿ ಇಲ್ಲ ಸರ್, ಪೊಲೀಸರು ಹೆಂಗ್ ಬಿಟ್ರು ಅನ್ನೋದೇ.
ಕೋಡ್ ಆಫ್ ಕಂಡಕ್ಟ್ ಇದೆ, ಪ್ರತಿಭಟನೆಗೆ ಅನುಮತಿ ಇಲ್ಲದೆ ನುಗ್ತಾರೆ. ಮೊನ್ನೆನೂ ಯಾವುದೋ ಒಂದು ಕಡೆ ಪ್ರತಿಭಟನೆ ಹಾಗೆ ಮಾಡಿದ್ದಾರೆ Congress ನವರು. ಹಾಗಾಗಿ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಮತ್ತು ಅಷ್ಟೇ ಅದಕ್ಕಿಂತ ಜಾಸ್ತಿ ಕಠಿಣ ಶಬ್ದಗಳಲ್ಲಿ ಈಗ ಬಂದಿರುವಂಥ ವಿಡಿಯೋಗಳೇನಿದ್ದಾವೆ ಅದು ಕೂಡ ಅಷ್ಟೇ ನಿಂದನೀಯವಾಗಿದೆ.
ಎಫ್ I R ವಿಳಂಬಕ್ಕೆ ಏನು ಕಾರಣ ಸರ್, ಈ ಎಂಟು ದಿನ
sir, ಈಗ ಇನ್ನೊಂದು
ಅದು Congress ಪಾರ್ಟಿ ಮತ್ತು ಸರ್ಕಾರ ಹೇಳಬೇಕು, ಯಾಕೆ ವಿಳಂಬ ಮಾಡಿದ್ರಿ? ಘೋರ ಅಪರಾಧ ಇದು ನೀವು ಮಾಡಿರೋದು. ಎಷ್ಟು ಅವರು ಮಾಡಿದ್ರಲ್ಲಿ ಎಷ್ಟಿದೆ, ಕನಿಷ್ಠ ಅದರಲ್ಲಿ ಒಂದು ಐವತ್ತು ಪರ್ಸೆಂಟ್ ನಿಮ್ಮದು ತಪ್ಪಿದೆ. ಯಾಕಂದರೆ ನೀವು ತಕ್ಷಣ ಎಫ್ ಐ ಆರ್ ಮಾಡಿ ಅವುಗಳನ್ನು ಪರಿಶೀಲನೆ ಮಾಡಿ F I R the enquiry ಮುಗಿಯೋವರೆಗೆ ನಿಮಗೆ ಬಂಧಿಸಬಾರ್ದು ಅಂತಿದ್ರೆ ಇಷ್ಟು ದಿವಸ ನೀವು ಹೊರಗೆ ಹೋಗಬಾರ್ದು ಅಂತ ರಿಸ್ಟ್ರಿಕ್ಷನ್ ಹಾಕ್ಬೋದಾಗಿತ್ತು. ನಿಮ್ಮ ಮೇಲೆ ಗಂಭೀರವಾದಂಥ ಆರೋಪಗಳಿದೆ ಅಂತ
ಸರ್, ಈ ವಿಡಿಯೋ ವಿಚಾರವಾಗಿ Amit Shah ಅವರ ಗಮನಕ್ಕೂ ಕೆಲವೊಂದು ಮುಖಂಡರು ತಂದಿದ್ರು, ಆದ್ರೂ ಸಹ ಟಿಕೆಟ್ ಕೊಟ್ಟಿದ್ದಾರೆ ಅನ್ನೋದು ಆರೋಪ.
ನೋಡಿ. ಆರೋಪಗಳು ಭಾಳ ಬರ್ತವೆ. ಯಾವುದೇ ಟಿಕೆಟ್ ಕೊಡಬೇಕಾದ್ರೆ ಮತ್ತು ಇವನ್ ಯಾರೋ ಒಬ್ಬರು ಯಾವುದೇ ಒಂದು ಪ್ರೊಫೆಷನ್ದಲ್ಲಿ ಅವರೇನಾದರೂ ಮುಂದಕ್ಕೆ ಹೋಗ್ತಾರಂತಂದರೆ ಅದು ಪಬ್ಲಿಕ್ಗೆ ಪಬ್ ರಿಲೇಟೆಡ್ ಇತ್ತಂದರೆ, ಸಾರ್ವಜನಿಕ ಜನ ಸಾರ್ವಜನಿಕರಿಗೆ ಅದು ಸಂಬಂಧಿತವಾದಂಥ ಒಂದು ಪೋಸ್ಟ್ ಇದ್ದರೆ, ಅವನಿಗೊಂದು ಅಪಾಯಿಂಟ್ಮೆಂಟ್ ಮಾಡಬೇಕಾದ್ರೆ, ಅವನಿಗೊಂದು ಎಮ್ ಎಲ್ ಎ ಎಲೆಕ್ಷನ್ ನಿಲ್ಬೇಕಾದ್ರೆ, ಎಂ ಪಿ ಎಲೆಕ್ಷನ್ ನಿಲ್ಬೇಕಾದ್ರೆ ಹಲವಾರು ಆರೋಪಗಳು ಬರ್ತವೆ. ಆ ಆರೋಪಗಳು ಏನಾದರೂ ಸತ್ಯಾಸತ್ಯತೆ ಮತ್ತು ಇದು ಅದಕ್ಕೆ ಸಂಬಂಧಿಸಿದಂತೆ ಏನಾದರೂ ಒಂದು ವಿವರವನ್ನು ಕೊಟ್ಟರೆ, ಅದು ಕೊಟ್ಟಿದ್ರಿಲ್ಲೋ ನನಗೆ ಗೊತ್ತಿಲ್ಲ, ಕೊಟ್ಟಿದ್ರೂ ಆರೋಪ ಬಗ್ಗೆ ನಾನು ಹೇಳ್ತಾ ಇರೋದು. ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಕೊಟ್ಟಿಲ್ಲ.
ಸರ್, Congress ನವರ ಆರೋಪ ಏನಂದ್ರೆ ನೀವು ಕೂಡ ಭಾಗಿದಾರರು, ಅವನ ಅವನ ಪರ ಪ್ರಚಾರ ಮಾಡಿದವರು, ಟಿಕೆಟ್ ಕೊಟ್ಟವರು ನೀವು.
Congress Congress ಪಾರ್ಟಿಯವರು ನಾಲ್ಕು ವರ್ಷದಿಂದ ಪ್ರಚಾರ ಮಾಡಿದ್ರಲ್ಲ, ಅವ್ರು ಭಾಗಿದಾರಲ್ಲ ಅಂತನ? ಅವ್ರ ಜೋಡಿ ಸರ್ಕಾರ ನಾವೇನ್ರಿ ಬರೀ ಮೂರು ಸೀಟು ಇಪ್ಪತ್ತೈದು ಸೀಟ್ ಮಾಡೀವಿ, ಅವ್ರು ಮುಖ್ಯಮಂತ್ರಿನ ಮಾಡಿದ್ರಲ್ಲ. ಅವ್ರ ತಮ್ಮನ್ನು, ಒನ್ ಮಿನಿಟ್ ರೀ, ಅವ್ರ ತಮ್ಮನ್ನು, ಅವ್ರ ಅಣ್ಣನ್ನ, ಅಂದರೆ ಈ ಹುಡುಗನ ಅಪ್ಪನ್ನ ಪಿ ಡಬ್ಲ್ಯೂ ಡಿ ಮಂತ್ರಿ ಮಾಡಿದ್ರಲ್ಲ.
ಅಲ್ಲ ಸರ್, ಪರ್ಟಿಕ್ಯುಲರ್ ಈಗ.
ಏನು ಭಾಳ ವರ್ಷದಿಂದ ಅಲ್ರಿ, ಇಪ್ಪತ್ತೈದು ಐವತ್ತು ವರ್ಷದಿಂದ ಇತಿಹಾಸ ಅಲ್ಲ, ಈಗ ಮೊನ್ನೆ ನಾಲ್ಕು ವರ್ಷದಿಂದ ಮಾಡಿರಿ ನೀವು. ಹೀಗಾಗಿ ಗೊತ್ತಿದ್ದರೆ, ಮತ್ತು ಇದು ಒಂದು ವರ್ಷದಲ್ಲಿ ಆದದ್ದು ಅಂತ ನನಗೇನು ಅನಿಸಲ್ಲ, ಅಥವಾ ಈಗ ನಮ್ಮ ಅಲೈನ್ಸ್ ಆದಮೇಲೆ ಆದದ್ದು ಅಂತ ನನಗೇನು ಅನಿಸಲ್ಲ. ಇದು ಆಗಿರೋದು ಅನೇಕ ತಿಂಗಳುಗಳಿಂದ ಅನೇಕ ವರ್ಷಗಳಿಂದ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ ನೋಡಿದರೆ ಮೇಲ್ನೋಟಕ್ಕೆ. ಮತ್ತು ಆವಾಗ ನೀವು ಯಾಕೆ ಮಾಡಿದ್ರಿ? ಈಗ ನಿಮ್ಮ ಕಡೆ ಇಂಟೆಲಿಜೆನ್ಸ್ ಇದೆಯಲ್ಲ, ನೀವು ಅವರು ಪತ್ರಿಕೆಯಲ್ಲೇ ಬಂದಿತ್ತು ಅವ್ರು ಇವತ್ತು ಹೋಗ್ತಾ ಇದ್ದಾರೆ ವಿದೇಶಕ್ಕೆ ಅಂತ, ಏನು ಕತ್ತೆ ಕಾಯ್ತಾ ಇದ್ದೀರಿ ನೀವು?
ಸರ್, ಈಗ DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರ ಗಮನಕ್ಕೆ ಬಂದಿದೆ, DK Shivakumar ಪಾತ್ರ ಇದರಲ್ಲಿದೆ ಅಂತ ಕುಮಾರಸ್ವಾಮಿ ಹೇಳ್ತಾರೆ.
ಇಲ್ಲ, ಅದು ಕುಮಾರಸ್ವಾಮಿಗಳು ಹೇಳಿದ್ದಕ್ಕೆ ನಂದೇನು ರಿಯಾಕ್ಷನ್ ಇಲ್ಲ, ನನಗೆ ಗೊತ್ತಿಲ್ಲ. ನಾನು ಇಷ್ಟೇ ಹೇಳೋದು, ದಾಲ್ ಮೇ ಕಾಲಾ ಹೇ. ಯಾಕಂದ್ರೆ ಇಪ್ಪತ್ತೊಂದಕ್ಕೆ ಹೊರಗೆ ಬಂದು ಇಪ್ಪತ್ತೆಂಟರ ತನಕ ಎಫ್ ಐ ಆರ್ ಆಗಲ್ಲ. What does it mean? ನಿಮ್ದೇನೋ understanding ನಿಮ್ಮದು ಇರ್ಬೋದು.
ಸರ್, ಈಗ ಇನ್ನೊಂದ್ ಕಡೆ ರಾಜು ಕಾಗೆ ಅವರು ಭಾಷಣ, ರಾಜು ಕಾಗೆ ಅವರು
ಅಲ್ಲ, ರೇವಣ್ಣ ಸಿದ್ದರಾಮಯ್ಯ ಹೊಂದಾಣಿಕೆ ಇದೆ ಅಂತ ಅಂದಿದ್ರು ತಾವು.
Revanna Siddaramaiah ಹೊಂದಾಣಿಕೆ ಇದೆ ಅಂತ.
ಅಲ್ಲ, ನೀವು ಹೇಳ್ತಾ ಇದ್ದೀರಿ, ನನ್ನ ಬಾಯಿಂದ ಯಾಕೆ ಹೇಳ್ತಾ ಇದ್ದೀರಿ?
ಸರ್, ರಾಜು ಕಾಗೆ ಅವ್ರು ಭಾಷಣ ಮಾಡ್ತಾ ಇರ್ತಾರೆ, ಮೋದಿ ಅವ್ರು ಸತ್ರೆ ನೂರ ನಲವತ್ತು ಕೋಟಿ ಮಂದಿಯಾಗ ಒಬ್ರು ಪ್ರಧಾನಿ ಆಗ್ತಾರೆ, ಯುವಕರೆಲ್ಲ ಮೋದಿ ಮೋದಿ ಅನ್ಕೊಂತ ಯಾಕೆ ಅವ್ರನ್ನ ನೀವು ತಗೊಂಡ್ ನೆಕ್ತೀರಾ ನೀವು ಅಂತ ಕೇಳ್ತಾರೆ.
ಅಲ್ಲ, ಈ ಕಾಗೆಯವರು ಮೊದಲ ನಮ್ಮ ಪಾರ್ಟಿಯೊಳಗೆ ಇದ್ದವ್ರು, ಅವರು ಮೋದಿ ಮೋದಿ ಅಂತ ಹೇಳಿದವರು. ಈಗ ಅಲ್ಲಿ ಹೋದ್ಮೇಲೆ ಸ್ವಲ್ಪ ವರ್ಷ ಚೇಂಜ್ ಆಗಿರ್ತದೆ. ಇಲ್ಲ ಅಂದ್ರೆ ಅನೇಕರಿಗೆ ಹೇಳಿದ್ದಾರೆ, ಮೋದಿಯವ್ರಿಗೆ ಬೈದಾರ ಮುಂದೆ ಟಿಕೆಟು, ಮೋದಿಯವ್ರಿಗೆ ಬೈದಾರನ ಮಂತ್ರಿಗಿರಿ ಉಳಿತದಂತ ಸ್ವಲ್ಪ ಬೈಕೋತ ಅಡ್ಡಾಡ್ತಿರ್ತಾರೆ ಪಾಪ. ಅದರಿಂದ ಅವರು ರೋಜಿ ರೋಟಿ ನಡೀತಿರ್ತದೆ.
ಪ್ರಕಾಶ್ ರೈ ಅವರು ಮೋದಿಯವರು ಹಿಟ್ಲರ್ ಹೋಲಿಸಿದರು.
ಸತ್ ಸಾಯೋ ಥರದ ಸಾಯೋ ಥರ ಮಾತಾಡ್ಬಾರ್ದು.
ಅಲ್ಲ, ಯಾವುದೂ ಕೂಡ ಆ ರೀತಿಯಾದಂಥ ಪದಗಳು ಯಾವುದೇ ವ್ಯಕ್ತಿಗೆ, ಈಗ ನಾವು ಅನೇಕರನ್ನ ಟೀಕೆ ಮಾಡ್ತೀವಿ. ನಾನು ಈ ನಕಲಿ ಗಾಂಧಿ ಫ್ಯಾಮಿಲಿಯ ಕಟು ಟೀಕಾಕಾರ ನಾನು, ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ. ಆದರೆ ಎಂದೂ ಕೂಡ ಅವರು ಸಾಯಲಿ, ಅವರು ಈ ರೀತಿಯ ಅಥವಾ ಅವರಿಗೆ ಕೆಟ್ಟದ್ದಾಗಲಿ, ಅವ್ರ ಒಳ್ಳೆ ವೈಯಕ್ತಿಕ ಜೀವನ ಇದು ಎಂದೂ ಬಯಸಿಲ್ಲ ನಾವು. ಭಾರತೀಯ ಜನತಾ ಪಾರ್ಟಿಯವರು ಯಾರೂ ಬಯಸಿಲ್ಲ, ವೈಯಕ್ತಿಕವಾಗಿ ನಾನಂತೂ ಎಂದೂ ಬಯಸಿಲ್ಲ.
ಸರ್, ಇವತ್ತು ಅಮಿತ್
ನೀವು ಯಾವ ಮಟ್ಟಕ್ಕೆ ಇಳಿತಾ ಇದ್ದೀರಿ Congress ಪಾರ್ಟಿ ಅನ್ನೋದು ನೀವು ಅರ್ಥ ಮಾಡಿಕೊಡ್ರಿ ಅಷ್ಟೆ.
ಓಕೆ.
Amit Shah ಏನು ಏನೇನು ಕಾರ್ಯಕ್ರಮ?
ಸರ್ ಇವತ್ತು Amit Shah Amit Shah ಬರ್ತಾರೆ.
Amit Shah ಅವರು ಬರ್ತಾ ಇದ್ದಾರೆ. ನೆಹರು ಮೈದಾನದಲ್ಲಿ ಬೃಹತ್ ಸಭೆ ಇದೆ. ಜನ Amit Shah ಅವರನ್ನು ನೋಡೋದಕ್ಕೆ ಭಾಳ ಉತ್ಸಾಹದಿಂದ ಇದ್ದಾರೆ. ಯಾಕೆಂದರೆ ಅವರು ಸುಮಾರು ಒಂದೂವರೆ ವರ್ಷದ ನಂತರ ಹುಬ್ಳಿಗೆ ಬರ್ತಾ ಇದ್ದಾರೆ. ಮತ್ತು ಹುಬ್ಳಿ ಬಗ್ಗೆ, ಧಾರವಾಡದ ಬಗ್ಗೆ, ಧಾರವಾಡ ಜಿಲ್ಲೆ ಬಗ್ಗೆ ವಿಶೇಷವಾದಂಥ ಪ್ರೇಮವೂ Amit Shah ಅವ್ರಿಗಿದೆ. ನಾನು ಒಂದೇ ಮಾತನಾಗ ಹೇಳಿದಾಗ ಫೋರೆನ್ಸಿಕ್ ಯೂನಿವರ್ಸಿಟಿಯನ್ನು ಇಲ್ಲೇ ಸ್ಯಾಂಕ್ಷನ್ ಮಾಡಿದರು. ಬೆಂಗಳೂರು ಸುತ್ತಮುತ್ತಲು ಮಾಡಿದರೆ ಒಳ್ಳೇದಪ್ಪ ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅಂತ ಹೇಳಿದರು. ಅಂದರೆ ಇದಕ್ಕೆ ಸ್ವಲ್ಪ ಮೆಟ್ರೋ ಸಿಟಿ ಬೇಕು, ಹಾಗೆ ಹೀಗೆ ಅಂತ. ನಾನು ಹೇಳಿದೆ, ನಾವು ನೀವು ಯೂನಿವರ್ಸಿಟಿ ಕನ್ಸ್ಟ್ರಕ್ಷನ್ ಮಾಡಿ ಮುಗಿಸೋದ್ರೊಳಗಾಗಿ ನಾವು ಮೆಟ್ರೋ ಸಿಟಿ ಲೆವೆಲ್ಗೆ ಇದನ್ನು ತರ್ತೀವಿ ಮಾಡಿರಿ ಅಂತ ಹೇಳಿದೆ. ಅದಕ್ಕೆ ಠೀಕ್ ಹೈ ಮೈ ಕರ್ ದೂಂಗಾ ಅಂಥೇಳಿ ಹುಬ್ಳಿ ಧಾರವಾಡ ಕೆ ಲಿಯೆ ಮೇರಾ ವಿಶೇಷ ಪ್ಯಾರ್ ಹೈ ಅಂತೇಳಿ ಮಾಡಿದ್ದಾರೆ.
ನಿರಂಜನ್ ಫ್ಯಾಮಿಲಿ ಅವ್ರು ನಿಮ್ ಭೇಟಿ ಆಗ್ತಾರ ಸರ್? ಭೇಟಿ ಮಾಡಿಸ್ತೀರಾ ಸರ್?
ಅಲ್ಲ, ಅವ್ರು ಇಚ್ಛೆ ಪಟ್ಟರೆ ಭೇಟಿ ಮಾಡಿಸ್ತೀವಿ, ಭೇಟಿ ಮಾಡಿಸ್ಲಿಕ್ಕೆ ನಮ್ಮದೇನಿಲ್ಲ. ಅದರ ಅವ್ರು ಇಚ್ಛೆ ಪಟ್ಟರೆ ಭೇಟಿ ಮಾಡಿಸ್ತೀವಿ.
ಓ ಓಕೆ.